ಯಥಾ ಕಾಷ್ಠಮಯೋ ಹಸ್ತಿ ಯಥಾ ಚರ್ಮಮಯೋ ಮೃಗಃ ಪುಮನ್ಯಾಶ್ಚಾನದೀಯಾನಃ ತ್ರಯಸ್ತೆ ನಾಮ ಬಿಭೃತಿ. ಮರದಿಂದ ಮಾಡಿದ ಆನೆ, ಚರ್ಮದಿಂದಾದ ಮೃಗ, ಓದು ಬರಹ ಕಲಿಯದೇ ಇರುವ ಮನುಷ್ಯ ಇವರೆಲ್ಲರೂ ಹೆಸರಿಗೆ ಮಾತ್ರ. ವಿದ್ಯೆಯ ಮಹತ್ವವನ್ನು ತಿಳಿಸುತ್ತೆ ಈ ಸುಭಾಷಿತ. ಮರದಿಂದ ಮಾಡಿದ ಆನೆ ಕೇವಲ ಹೆಸರಿಗೆ ಆನೆಯಾಗುತ್ತದೆಯೇ ಹೊರತು ನಿಜವಾದ ಆನೆ ಆಗೋದಿಲ್ಲ. ಹಾಗೆಯೇ ವಿದ್ಯೆ ಇಲ್ಲದ ಮನುಷ್ಯನು ಹೆಸರಿಗೆ ಮಾತ್ರ ಮನುಷ್ಯನಾಗಿರುತ್ತಾನೆ. ವಿದ್ಯೆ ಇಲ್ಲದವನು ಮರದ ಆನೆಗೆ ಅಥವಾ ಮೃಗಕ್ಕೆ ಸಮ ಅನ್ನುತ್ತದೆ ಈ ಸುಭಾಷಿತ.